Yes, hi.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಸೊ ಇವಾಗ ನಾವು ಗಾಳಿಪಟ ಬಿಡ್ಲಿಕ್ಕೆ ಹೋಗ್ತಿದ್ದೇವೆ. ಇವಾಗ ನಾನು ಹತ್ತಿರೋದು ಒಂದು ದೊಡ್ಡ ಬಿಲ್ಡಿಂಗ್ನ. ಸೊ ಬನ್ನಿ, ನಾನು ಯಾವ ರೀತಿ ಬಿಲ್ಡಿಂಗ್ ಹತ್ತಿದ್ದೀನಿ ಅಂತ ತೋರಿಸ್ತೀನಿ ಆಯ್ತಾ. ನಿಜವಾಗ್ಲೂ ಭಾರಿ ಡೇಂಜರು. ಇಲ್ಲಿ ಯಾರು ಮಕ್ಕಳೆಲ್ಲ ಬರೋದಿಲ್ಲ, ದೊಡ್ಡ ದೊಡ್ಡ ಹುಡುಗರು ಮಾತ್ರ ಹೋಗ್ತಾರೆ. ನಾನು ಇವತ್ತು ಅವ್ರ ಜೊತೆ ಜಾಯಿನ್ ಹಾಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಹೈಟಲ್ಲಿ ಇದ್ದೀನಿ ನೋಡಿ. ರಾಮ ಅಲ್ಲಿದ್ಯಾ? ಸೊ ಇದೊಂದು ಬಿಲ್ಡಿಂಗು. ಈ ಬಿಲ್ಡಿಂಗ್ ಇಂದ ಆ ಬಿಲ್ಡಿಂಗ್ ಒಳಗೆ ಹೋಗ್ಬೇಕು. ಈಗ ರಾಮ ಹೋಗ್ತಾನೆ. ರಾಮ ಕ್ಯಾಮ್ರಾ
ಕೊಡಿ ಕೊಡಿ ಕೊಡಿ. ನಮ್ ಗೌತಮ್ ಬ್ರೋ ಬರ್ತಿದ್ದಾರೆ ಹೊರಗಡೆ ಎಂಟ್ರಿ.
ಇಲ್ಲಿಂದ ಈಚೆ ಮತ್ತೆ ಇದು ಇವಾಗ ಆ ಬಿಲ್ಡಿಂಗ್ ಇಂದ ಈ ಬಿಲ್ಡಿಂಗ್ ಬಂದ್ವಿ. ಸೊ ಇವಾಗ ಸಾಧಾರಣ ಎಷ್ಟೊಂದು ಆರು ಏಳು ಫ್ಲೋರ್ ಹತ್ತಿದ್ವಾ ರಾಮ? ಏಳನೇ ಫ್ಲೋರ್.
ಅದೊಂದು ಮೂರು, ಇದೊಂದು ಏಳು, ಐದು.
ಹಾ, ಐದು ಫ್ಲೋರಾ? ಸೊ ನನಗೆ ನಾವು ಐದು ಫ್ಲೋರ್ ಹತ್ತಿದೀವಿ. ಇವಾಗ ಒಂದು ವ್ಯೂ ತೋರಿಸ್ತೀನಿ ನಿಮಗೆ ನೋಡಿ. ಎಸ್, ಹಾಯ್, ಎಸ್, ಫೈನಲಿ ಅಲ್ಲ, ಇದೆಷ್ಟು ಆಳ ಇದೆ ಅಂತ ಹೇಳಿದ್ರೆ, ಸೊ ನಿಮಗೆ ನಾನು ಡೌನ್ ತೋರಿಸ್ತೀನಿ.
ಲಾಂಗ್ ಇಲ್ಲ, ಕಟ್ ಮಾಡ ಸರಿಯಾ.
ಇದೇ ನಮ್ಮ ಪಟ ಇವಾಗ ಇಷ್ಟು ಟಾಪಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿಂದ ಅಷ್ಟು ದೊಡ್ಡದು, ಅಷ್ಟು ದೂರ ಇರೋ ಪಟನ ಮೇಂಟೈನ್ ಮಾಡ್ತಿದ್ದಾರೆ. ಇಲ್ಲಿ ಮೆಟ್ರೋ ಈಗ ಹೋಗ್ತಾ ಇದೆ. ಏನ್ ನನ್ನ ದೇವ್ರನ್ನ ನನಗೆ ಗಾಳಿಪಟ ಬಿಡಕ್ ಬರುತ್ತಿಲ್ಲ, ಸುಮ್ಮನೆ ಹಾರ್ಸಿಟ್ಟಿದ್ದಾರೆ, ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಇವನು ನನ್ನಿಂದ ನಿಂತ್ಕೊಂಡು.
ಬಿಡೋಣ. ಎಲ್ಲಿದೆ ಎಲ್ಲಿ?
ಎಲ್ಲಿದೆ
ಈ ಕಡೆ ಬರೋ.
ನೋಡಿ, ನಾನು ಇಲ್ಲಿ ಎಳಿತಾ ಇದ್ದೀನಿ ಇವಾಗ.
ಇವಾಗ ನೋಡಿ ಎಷ್ಟು ಗಾಳಿ ನೋಡಿ, ಪಟ ಹೆಂಗಿದೆ.
ಸ್ಟ್ರೈಟ್ ಇದೆ, ಪಾಯಿಂಟ್ ಅಲ್ಲಿ ನಿಂತಿದೆ ಅಲ್ವಾ? ಎಳಿಬೇಕಾ? ಎಳಿಬೇಕಾ? ಕೆಳಗೆ ತರೋದಾ? ಕೆಳಗೆ ತರಲ್ಲ ರಾಮ?
ಹಾ ಬ್ರೋ, ಬರುತ್ತಿದೆ ನೋಡಿ ಬ್ರೋ, ಅದು ಬರ್ತಿದೆ, ಫೀಲ್ ಆಯ್ತಿದ್ಯಾ?
ಹ್ಮ್ ಹೌದು, ಕೆಳಗೆ ಬರ್ತಿದೆಯಲ್ವಾ?
ಹಾ ಹಾ ಹಾ.
ವಿಮಾನ ಎಳ್ದಾಗ ಎಳ್ತಾ ಇದೆ.
ಇದು ಇದು ಹಾಕಣ.
ಏ ಇವಾಗ ಬೇಡ, ಸುಮ್ಮನೆ ದಾರ ಇಲ್ಲ. ಟೈಮ್ ಪಾಸ್ ಮಾಡಿದ್ವು ರಾತ್ರಿ ಟೈಮ್ ಸ್ವಲ್ಪ.
ಹೌದು.
ಅವ್ನ ಇವನಿಗೆ ಕಲಿಮ ಫೋನ್ ಮಾಡ್ತಾರು.
ಏ ಅಲ್ಲಿ ಬೆಂಡ ಐತಲ್ಲ ರಾಮ, ನೋಡ್ಕೊಂಡು ಆಚೆ ಹೋಗು.
ಇಲ್ಲ ಇಲ್ಲ, ನೀವು ಮಾಡಿ. ಹಾ ಹಾ ಸರಿ ಸರಿ.
ಒಂದು ನೋಡಿ ಇಲ್ಲಿ, ಇದೊಂದು ಬ್ಲೂ ಕಲರ್ ಪಟ ಯಾರೋ ಬೇರೆಯವ್ರು ಬಿಡ್ತಿರೋದು. ಸೊ ನಮ್ಮ ಪಟ ನೋಡಿ ಇವಾಗ ಇಲ್ಲಿದೆ. ಸೊ ಈ ಪಟ ಈಗ ಈ ಬ್ಲೂ ಪಟನ ಏನ್ ಮಾಡುತ್ತೆ ಅಂತ ಹೇಳೋದು ನೋಡ್ಬೇಕು ಇವಾಗ. ಇಲ್ಲಿ ಇದು ನಮ್ಮ ಪಟ ನೋಡಿ, ಇಲ್ಲಿ ಇದು ಇನ್ನೊಬ್ರದ್ದು ನೋಡಿ, ಇಲ್ಲಿ ಬಂತು ನೋಡಿ, ಹತ್ರ ಹತ್ರ ಆಯ್ತು. ಅವನು ಬರ್ತಿದ್ದಾನಲ್ವಾ? ಅವನು ಬರ್ತಿದ್ದಾನೆ.
ಅವ್ನಿಗೆ ಆಟ ಆಡ್ಸೋಣ ಸ್ವಲ್ಪ ಹೊತ್ತು.
ಹಾ
ಇವಾಗ ಹಾಕ್ಬಿಟ್ರೆ ಪಟಾಕದಿಲ್ಲ ನಮ್ಮ ಹತ್ರ ಏನ ಸ್ವಲ್ಪ.
ಇಲ್ಲೊಂದು ಗುಂಪು, ಆಮೇಲೆ ಇಲ್ಲೊಂದು ಗುಂಪು, ಆಮೇಲೆ ಇಲ್ಲಿ ಇಲ್ಲಿ ಇಲ್ಲೊಂದು ಗುಂಪು, ಇಲ್ಲಿ ಇಲ್ಲೊಂದು ಗುಂಪು, ಎಲ್ಲಿ ಹಾ ಹಾ ನೋಡಿ ಇಲ್ಲಿ ಅಲ್ಲೊಂದು
ಈ ಕಡೆ ಬರೋ. ಅಲ್ಲಿ ಅಲ್ಲೊಂದು ಗುಂಪು, ಅಲ್ಲೊಂದು ಗುಂಪು, ಅಲ್ಲಿ
ಹಿಂದೆ ಒಂದ್ ಗುಂಪು,
ಗುಂಪು, ಹಾ ಅದೊಂದು ಗುಂಪು,
ಅಲ್ಲೊಂದು ಗುಂಪು,
ಹಿಂದೆ ಒಂದ್ ಗುಂಪು.
ಎಷ್ಟು ಗುಂಪು, ಮತ್ತೆ ನಮ್ದೊಂದು ಗುಂಪು, ಇಲ್ಲಿ ನೋಡಿ ಇಲ್ಲಿ ಇಲ್ಲೊಂದು ಗುಂಪು, ಹೀಗೆ ತುಂಬಾ ಗುಂಪುಗಳು ಗಾಳಿಪಟ ಬಿಡ್ತವೆ.
ಇಲ್ಲೊಂದು ಗುಂಪು, ಅಲ್ಲೊಂದು ಗುಂಪು, ಅಲ್ಲಿ.
ಅಲ್ಲಿ ಇಲ್ಲೊಂದು ನೋಡಿ,
ಈ ದಿಲ್ ಹೊಡಿಯ ಹೊಡಿಬೇಡಪ್ಪ.
ಸರಿ ಆಯ್ತಾ? ನಾವು ಅಲ್ಲೇ, ನಾನು ಅಲ್ಲೇ ಇದೆ ಹಗ್ಗ, ಇಲ್ಲೇ ಇದೆ, ಇಲ್ಲೇ ಇದೆ, ಕೆಳಗೆ ಇದೆ, ಡೈರೆಕ್ಟ್ ಆಗ್ತದೆ, ಇಲ್ಲ ಕೆಳಗೆ, ತುಂಬಾ ಕೆಳಗಿದೆ.
ದಾರ ಎಲ್ಲ ದಾರ ಡೈರೆಕ್ಟ್ ಅವ್ರು ಹೊಡಿತಾರಣ.
ರಾಮ
ಸ್ಟಾರ್ಟ್ ಬ್ರೋ. ಹುಷಾರು ಪಟು, ಒಕಾನ್ ಗಿಕಾನ್ పోతే வேணா வேணா ಪಕ್ಕದ.
ಅವ್ರು ಯಾಕೆ ಹತ್ರ ಹತ್ರನೇ ತಗೊಂಡ್ಬರ್ತಿದಾರೆ ಹೋಗಿ?
ಹೌದು ಪಟ, ಹೌದು.
ಯಾರ್ದು?
ಇವ್ರದ್ದು ಎಲ್ಲಿದೆ?
ಅಮ್ಜದ್ದ?
ಇವ್ರ ಹಗ್ಗ ಮಾತ್ರ ಇದೆ, ಪಟ ಎಲ್ಲಿದೆ?
ಪಟ ಮಾಡ್ಕೊಂಬ್ರೆ ಎಲ್ಲಿ? ಅವ್ನು ಅಪ್ಪೆ.
ಸೊ ಫೈನಲಿ ಹೋಗ್ತಾ ಇದ್ದೀನಿ ನಾನು.
ಹೀಗೆ ರಾಮನ್ ಜೊತೆ, ರಾಮನ್ ಫ್ರೆಂಡ್ ಜಾನ್ ಜೊತೆ ಒಂದೊಳ್ಳೆ ಟೈಮ್ನ ಕಳೆದೆ. ಅವ್ರ ಗಾಳಿಪಟದಿಂದ ಇನ್ನೊಬ್ರು ಗಾಳಿಪಟ ಕಟ್ ಮಾಡೋದೇ ಈ ಒಂದು ಆಟ. ವಿಡಿಯೋ ನೋಡಿದ್ದಕ್ಕೆ thanks, ಮತ್ತೊಮ್ಮೆ ಸಿಗೋಣ.